ಈಗ ಅದ್ರ ಮುಂದುವರೆದ ಭಾಗ. ರಾಯಣ್ಣ ಒಂದು ವೀರ ಪ್ರತಿಜ್ಞೆ ಮಾಡ್ತಾನೆ. ಅಂದರೆ ನಿಮಗೆ ಮುಂದಿನ ಏನೇನು ಮಾಡಬೇಕು ಅನ್ನೋ ಯೋಜನೆಗಳಿಗೆ ಇದಕ್ಕೆ ಒಂದು ವೀರ ಪ್ರತಿಜ್ಞೆ ಮಾಡುವಂಥ ಇದು ರಾಯಣ್ಣನ ವೀರ ಯುದ್ಧಕ್ಕೆ ಅಂದರೆ ಮುಂದೆ ನಾವು ಹೆಂಗೆ ಸಿದ್ಧರಾಗ್ತೀವಿ ಏನು ಎಂತ ಅಂತ ಒಂದು ಸ್ವಾತ್ ಕಿತ್ತೂರಿಗೆ ಸ್ವಾತಂತ್ರ್ಯ ಕೊಡ್ಸಕ್ಕಂಥದ್ದು. ಇದು ನೋಡಿ, ಆ ಕುಲಕರ್ಣಿ ಅವರು ಕಂದಾಯ ಕೇಳಕ್ಕೆ ಬಂದಾಗ ರಾಯಣ್ಣ ಅದಕ್ಕೆ ವಿರೋಧ ಮಾಡಿ ಅವರನ್ನೇ ಬೆದರಿಸಿ ಗದರಿಸಿ ನಾವು ಕಂದಾಯ ಕೊಡಲ್ಲ ಅಂಥೇಳಿ ಕುಲಕರ್ಣಿ ಅವ್ರಿಗೆ ವಿರೋಧ ಮಾಡಿದ್ದು ಇಲ್ಲಿ ಸೃಷ್ಟಿಸಿದ್ದಾರೆ, ಎಲ್ಲ ನಿರ್ಮಿಸಿದ್ದಾರೆ.
ಕುಲಕರ್ಣಿ ಕಂದಾಯ ಕೇಳಕ್ಕೆ ಬಂದಿರ್ತಾನಲ್ಲ ಕುಲಕರ್ಣಿ, ಅವನ್ನ ಓಡಿಸಿಬಿಡ್ತಾರಲ್ಲ
ಅವ್ರನ್ನ ಕಡೆಗೂ ಅವನು ಕುಲಕರ್ಣಿ ವಿರೋಧ ಹಾಕ್ಕೊಂಡು ಕುಲಕರ್ಣಿ ವಿರುದ್ಧ ಅವನನ್ನು ಇದನ್ನು ಮಾಡ್ತಾರೆ, ಏನು ಹಲ್ಲೆ ಮಾಡಿ ಕಳಿಸ್ತಾರೆ.
ಕುಲಕರ್ಣಿ.
ಅವನನ್ನು ಹೊಡೆದು ಬಡಿದು ಕಳಿಸಿಬಿಡ್ತಾರೆ, ಅಂದರೆ ಕಂದಾಯ ವಸೂಲಿಗೆ ಬಂದಾಗ. ಇದಾದ ಮೇಲೆ ಅವರು ರಾಯಣ್ಣನಿಗೆ ತೆರಳಿ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು ಇದನ್ನು ಮಾಡ್ತಾರೆ. ಇದಾದ ನಂತರದಲ್ಲಿ ಸಂಪಗಾಂವ್ ಕಚೇರಿಗೆ ರಾಯಣ್ಣನ ರಾಯಣ್ಣನ ಸಂಪಗಾಂವ್ ಕಚೇರಿ ಇದು ಇದು ಸಂಪಗಾಂವ್ ಅಂತಕ್ಕಂಥದ್ದು ಇದು ಏನು ಪೊಲೀಸ್ ಕಚೇರಿ ಇಲ್ಲ, ಕಂದಾಯ ವಸೂಲಿ ಕಚೇರಿ ಇದು, ತಹಸೀಲ್ ಕಚೇರಿ ಅಂತ ಏನಂತಿದ್ರು ಅವಾಗ. ಅಲ್ಲಿಗೆ ಬಂದು ರಾಯಣ್ಣ ರಾಯಣ್ಣನ ಜೈಲಲ್ಲಿ ಇಟ್ಟಿರ್ತಾರೆ. ಅವ್ರನ್ನ ಭೇಟಿ ಮಾಡೋಕ್ಕೆ ಅವರು ಅವ್ರ ಸ್ನೇಹಿತರು ಅವ್ರು ಇವರು ಬಂದು ಹೋಗ್ತಾರೆ. ಈ ಈ ರಾಯಣ್ಣನ ಅಂದರೆ ಈ ವೀರ ವೀರಗಾಥೆ ಇದೆಯಲ್ಲ, ಅದನ್ನ ನೀವು ಅಲ್ಲಿ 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 ಕಣ್ತುಂಬ ನೋಡ್ಬೇಕ್ರಿ. ಅಲ್ಲಿ ನೋಡಿದಾಗ್ಲೇ ಅದ್ರ ಬಗ್ಗೆ ಒಂದು ರೂಪುರೇಷೆಗಳು ಗೊತ್ತಾಗೋದೆಲ್ಲವನ್ನು ಕೂಡ. ಇದು ಪೊಲೀಸ್ ಠಾಣೆ, ಸಂಪೂರ್ಣ ಪೊಲೀಸ್ ಠಾಣೆ. ಎಲ್ಲ ಹಳ್ಳಿ ಹಳ್ಳಿಯ ಜೀವನವನ್ನು ತುಂಬ ನೈಜವಾಗಿ ಕಟ್ಟಿಕೊಟ್ಟಿದ್ದಾರೆ. ಎಲ್ಲ ನೋಡೋಕ್ಕೆ ಸುಂದರವಾಗಿ ಮತ್ತು ಗಿಡ ಗಂಟಿಗಳು ಹಳ್ಳಿಗಳಲ್ಲಿ ಹೆಂಗಿರ್ತದೆ, ಹಿತ್ತಲುಗಳು, ಮುಂಬಾಗಿಲು ಎಲ್ಲವನ್ನು ಎಲ್ಲವನ್ನೂ ಕೂಡ ನಿಮಗೆ ತುಂಬ ತೀಕ್ಷ್ಣವಾಗಿ, ಅಂದರೆ ಹತ್ತಿರಕ್ಕೆ, ಸತ್ಯಕ್ಕೆ ಹತ್ತಿರವಾದಂಥ ಕಲಾಕೃತಿಗಳನ್ನ ಸಿದ್ಧಗೊಳಿಸಿದ್ದಾರೆ. ಎಲ್ಲವನ್ನೂ ನೋಡುವಂಥದ್ದು ಭಾಗ್ಯ ರೀ. ಇವೆಲ್ಲವೂ ಎಲ್ಲ ಕಾಲದಲ್ಲಿ ಎಲ್ಲರಿಗೂ ಸಿಗಲ್ಲ ಅನಿಸುತ್ತೆ. ನಾವೆಲ್ಲ ಕೇಳಿದ್ವಿ ಹೀಗೆ ಹಾಗೆ ಅಂತ, ಹೀಗಿತ್ತು ಹಾಗಿತ್ತು ರಾಯಣ್ಣನ ಕಾಲ, ಕಿತ್ತೂರು ಚೆನ್ನಮ್ಮನ ಕಾಲ, ಅದೊಂದು ರಾಜಕಾಲ ಅಂತ. ಅದನ್ನು ಹಸು, ದನ, ಕರು, ಗಿಡ ಗಂಟಿ, ಕೊಡ ಎಲ್ಲವೂ ಎಲ್ಲವನ್ನೂ ಕೂಡ ಭಾಳ ಅದ್ಭುತವಾಗಿ, ಆಮೇಲೆ ಸೌಂದರ್ಯೀಕರಣಗೊಳಿಸೋದ್ರಲ್ಲೂ ಕೂಡ ತುಂಬ ನಿಪುಣತೆಯನ್ನು ಬಳಸಿದ್ದಾರೆ. ಈಗ ಇದನ್ನು ರಾಯಣ್ಣ ಇದೆಲ್ಲ ಆದಮೇಲೆ ಎಲ್ಲರನ್ನೂ ಊರೂರು ತಿರುಗಿ ಎಲ್ಲರನ್ನು ಇದು ಮಾಡಿಕೊಂಡು ಇಲ್ಲಿ ರಾಯಣ್ಣನ ತಾಯಿನ ಕರೆಸಿ, ರಾಯಣ್ಣ ಅಬ್ಸ್ಕ್ಯಾಂಡಿಂಗ್ ಇರ್ತಾನೆ ಬಹುಶಃ, ಆವಾಗ ಅವ್ರ ತಾಯಿನ ಕರೆಸಿ ಕಂದಾಯ ಕಟ್ಟುವಂತೆ ಇದನ್ನು ಮಾಡ್ತಾ ಇರ್ತಾರೆ. ಯಾರು ಕುಲಕರ್ಣಿ ಯಾರು, ಅವ್ರಿಗೆ ಶಿಕ್ಷೆ ಕೊಡೋದು, ಅವ್ರಿಗೆ ಹೇಳೋದು, ಕಂದಾಯ ವಸೂಲಿಗೆ ಜಾಸ್ತಿ. ಅಂದರೆ ಕಂದಾಯ ಆವಾಗಿನ ಕಾಲದಲ್ಲಿ ಕಂದಾಯ ಕಟ್ಟೋದೇ ಒಂದು ದೊಡ್ಡ ಇದಿರುತ್ತೆ. ಅಂದರೆ ಯಾರಿಗೂ ದುಡಿಮೆ ಯಾವೂ ಇರಲ್ಲಲ್ಲ, ಅದನ್ನು ಶಿಕ್ಷೆ ಕೊಡ್ತಾರೆ ಅಮ್ಮನಿಗೆ, ರಾಯಣ್ಣನ ತಾಯಿಗೆ ಶಿಕ್ಷೆ ಕೊಟ್ಟು ಏನು ಏನಂತೀರಿ ನೀವು ಅದಕ್ಕೆ, ಈ ಬೀಸುಕಲ್ಲನ್ನು ಹೆಗಲ ಮೇಲೆ ಇಟ್ಕೊಳ್ಳುವಂಥದ್ದು, ಬೆನ್ನ ಮೇಲೆ ಇಟ್ಕೊಂಡು ಇದು ಮಾಡಿಸ್ತಾರೆ ಅವನು ಕುಲಕರ್ಣಿ, ಊರು ಕುಲಕರ್ಣಿ ಅವನ್ನೆಲ್ಲ. ಇದನ್ನೆಲ್ಲ ನೋಡಿಬಿಟ್ಟು ಆಮೇಲೆ ರಾಯಣ್ಣ ಜೈಲಿಂದ ಬಂದ ಮೇಲೆ ಇದೆಯಲ್ಲ, ಈಗ ಇವನಿಷ್ಟೆಲ್ಲ ದರ್ಬಾರ್ ಮಾಡ್ತಿರ್ತಾನೆ. ಇದನ್ನು ನೋಡಿ, ಅವರು ಕುಲಕರ್ಣಿ ಅವ್ರ ಮನೆಯವ್ರಿಗೆ ಊರವ್ರಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ, ಕಂದಾಯ ಕಟ್ಟೋದು, ಅವ್ರಿಗೆ ಶಿಕ್ಷೆ ಕೊಡೋದು, ಅವ್ರಿಗೆ ಅವಮಾನ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಇದೆಲ್ಲ ಆದಮೇಲೆ ಇದೆಲ್ಲ ಆದಮೇಲೆ ಸಂಗೊಳ್ಳಿ ರಾಯಣ್ಣ ಊರು ಬಿಟ್ಟು, ಸಂಗೊಳ್ಳಿ ರಾಯಣ್ಣ ಜೈಲಿನಿಂದ ತಪ್ಪಿಸಿಕೊಂಡು ಬರ್ತಾನೆ, ಮತ್ತೆ ಪರಾರಿಯಾಗಿ ಅಲ್ಲಿಂದ ವಾಪಸ್ ಪರಾರಿಯಾಗಿ ಬಂದು ಏನು ಅವ್ರ ಊರವರಿಗೆ, ಅವ್ರ ಸ್ನೇಹಿತರಿಗೆ, ಅವ್ರ ತಾಯಿಯವ್ರಿಗೆಲ್ಲ ಏನು ಶಿಕ್ಷೆಗಳನ್ನು ಕೊಡೋದು, ಕಷ್ಟ ಕೊಡೋದು ಏನು ಮಾಡ್ತಾ ಇರ್ತಾನೆ. ಅವನ ಬಾಳಪ್ಪನ ಮನೆಗೆ, ಅಂದರೆ ಕುಲಕರ್ಣಿ ಬಾಳಪ್ಪ ಅಂತ ಅವನ ಹೆಸರು, ಕುಲಕರ್ಣಿ ಬಾಳಪ್ಪನ ಮನೆಗೇ ನುಗ್ಗಿ ಅವನನ್ನು ಇದು ಮಾಡುವಂಥದ್ದು ಮುಂದೆ ಇದೆ. ಇದು ನೋಡಿ, ಎಲ್ಲ ರೈತರ ಕುಟುಂಬ, ಆಡು, ಮೇಕೆ, ಮಗು, ಮಗು ಕೊಟ್ಟು ಕಟ್ಟಿ ತಲೆ ಕಟ್ಟಿರ್ತಕ್ಕಂಥ ಕೊಂಚಿಗೆ ಅಂತೀವಿ ನಾವು ಅದಕ್ಕೆ, ಅಂದರೆ ಕ್ಯಾಪ್ ತಲೆಗೆ. ಈಗೆಲ್ಲ ಸ್ಟೈಲಿಶಾಗಿ ಕ್ಯಾಪ್ ಬಂದಿದ್ದಾವೆ. ಅದನ್ನೂ ಕೂಡ ಅವರು ಭಾಳ ಸೂಕ್ಷ್ಮವಾಗಿ, ಅಂದರೆ ಅದಕ್ಕೆ ಎಲ್ಲವೂ ಟ್ಯಾಲಿ ಆಗ್ತಕ್ಕಂಥದ್ದು. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಜೈಲಿನಿಂದ ಪರಾರಿಯಾಗಿ ಹೋಗ್ಬಿಡ್ತಾನೆ. ಪರಾರಿಯಾಗಿ ಅಲ್ಲಿ ಅವ್ರಿಗೆ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ರೈಟ್ ಬ್ರಿಟಿಷರಿಗೆ ಹೋಗಿ ಬಂದು ಮತ್ತೆ ಇವು ಯುದ್ಧಕ್ಕೆ ಎಲ್ಲ ಸಿದ್ಧವಾಗುವಂಥದ್ದು. ಇವೆಲ್ಲ ಅಲ್ಲಿ ರೈತರ ಕುಟುಂಬದ ಇದು ವ್ಯವಸ್ಥೆಗಳು. ಇಲ್ಲಿ ನೋಡಿ, ಕುಲಕರ್ಣಿ ಬಾಳಪ್ಪ ಇದ್ದಾನಲ್ಲ, ಅವ್ರ ಮನೆಗೆ ಬಂದು ಅವ್ರನ್ನ ಇನ್ನೇನು ಇದನ್ನೇ ಮಾಡುವಂಥ ಇದರಲ್ಲಿರುತ್ತೆ. ಅವ್ರ ಮನೆಯವರೆಲ್ಲ ಬೇಡ್ಕೊಂಡು ಕೇಳ್ಕೊಂಡಾಗ ಅವ್ನು ಬಿಟ್ಟು ಹೋಗ್ತಾರೆ ಅನಿಸುತ್ತೆ. ಹೀಗೆ ಎಲ್ಲವೂ ಕೂಡ ತುಂಬ ಸಿದ್ಧತೆಯಿಂದ ಇನ್ನು ಮುಂದೆ ಎಲ್ಲ ಯುದ್ಧಕ್ಕೆಲ್ಲ ರೆಡಿ ಆಗಬೇಕು, ಸಿದ್ಧತೆ ಆಗಬೇಕು. ಅವ್ರ ತಲೆಯಲ್ಲಿರೋದೊಂದೇ, ಯುದ್ಧ ಮಾಡಬೇಕು, ಬ್ರಿಟಿಷರನ್ನ ಓಡಿಸ್ಬೇಕು, ಚೆನ್ನಮ್ಮನ್ನ ರಿಲೀಸ್ ಮಾಡಿಸ್ಬೇಕು, ಬಿಡಿಸ್ಬೇಕು ಅನ್ನೋದು ಒಂದೇ ಅವ್ರಿಗೆ ಮುಖ್ಯ ಕೆಲಸ. ಇವೆಲ್ಲ ಹಸುಗಳು, ಹಸು, ಎಮ್ಮೆ ಎಲ್ಲ ಇರ್ತದೆ ಅವನಿಗೆ. ಅಲ್ಲಿ ನಾಯಿ, ರೈತರು ರೈತರ ಜೀವನ ಹೇಗಿರುತ್ತೆ ಅಂತ. ಅವರು ಇದರಲ್ಲೆಲ್ಲ ಜಮೀನು ಮುಟ್ಟುಗೋಲು ಹಾಕೊಳ್ಳುವಂಥ ಕಾರ್ಯಕ್ರಮ ಎಲ್ಲರನ್ನೂ ಕರೆದು ಕರೆದು ರೈತರು ಇದಕ್ಕೆ ಯುದ್ಧಕ್ಕೆ ಸಿದ್ಧರಾಗಿದ್ರಪ್ಪ ಎಲ್ಲ. ಯುದ್ಧ ಸಿದ್ಧ ಯುದ್ಧ ಮಾಡುವಂಥ ಕಲಿಗಳು ಇವರೆಲ್ಲರೂ ಊರು ಊರಿಗೆಲ್ಲನೂ ತಿರುಗಿ ಬ್ರಿಟಿಷರ ಮೇಲೆ ಆಂಗ್ಲೋ ವಾರ್ ನೋಡಿ ಎಲ್ಲ ಹೊಡೆದಾಕಿ. ಇವನು ಇವ್ರ ಜೊತೆ ಕೂಡ್ತೀನಿ ಅಂತ ಹೇಳಿ ಒಬ್ಬನು ಇವನಿರ್ತಾನೆ, ಯಾರು ದರೋಡೆಕೋರ. ಅವನು ದರೋಡೆಕೋರನ್ನ ಗುರುತಿಸಿ ಆವಾಗಲೇ ಹೊಡಿತಾರೆ. ಅವನು ಯಾರೋ ಅವನ ಹೆಸರು ದರೋಡೆಗೆ ಇವ್ರಿಗೆ ಸಹಾಯ ಮಾಡ್ತೀನಿ ಅಂತ ಬಂದು ಅವ್ರನ್ನ ಇದನ್ನು ಮಾಡ್ತಕ್ಕಂಥದ್ದು. ಬರ್ಮಾನ ಬರ್ಮಾ ನಾಯಕ ಅಂತ ಅವನ್ನ ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿ ಆಮೇಲೆ ಈ ಬೇರೆ ಬೇರೆ ನಮ್ಮ ಸುರಪುರದ ನಾಯಕ ಕ ಕೃಷ್ಣಪ್ಪ ನಾಯಕನಿಗೆ ತಲುಪಿಸುವಂಥದ್ದು. ಅಂದರೆ ಇವ್ರನ್ನ ನಾವು ಇದನ್ನು ಮಾಡಿದ್ದೀವಿ, ಸಂಹಾರ ಮಾಡಿದ್ದೀವಿ ಅಂತ. ಇವರು ಗುಡ್ಡಗಾಡುಗಳಲ್ಲಿ ಬೆಟ್ಟಗಳಲ್ಲಿ ಇದ್ಕೊಂಡೇ ಯುದ್ಧಕ್ಕೆ ಎಲ್ಲವನ್ನ ಸಿದ್ಧ ಮಾಡ್ಕೊತಾರೆ. ಅದನ್ನು ಎಲ್ಲವೂ ಸೃಷ್ಟಿ ಮಾಡಿದ್ದಾರೆ. ನೋಡಿ, ಇದು ಇದು ಯಾವುದು ತಮ್ಮ ಮ ದೇವಸ್ಥಾನ, ಶಾಂತಿನಾಥ ಮಹಾರಾಜರ ದೇವಸ್ಥಾನ ಇದು ದತ್ತಪ.
Police police ಸ್ಟೇಷನ್ಗಳನ್ನೇ ಧ್ವಂಸ ಮಾಡಿ ಬೆಂಕಿ ಇಟ್ಟು ಅವ್ರನ್ನೆಲ್ಲ ಹೊಡೆದು ಬಡಿದು ಒಂಥರ ಆವಾಗ ಈ ಇದ್ರದ್ದು ಯುದ್ಧ ಬೆಂಕಿನ ಹಚ್ಚಿ ಸುಟ್ಟು ಹಾಕ್ಬಿಡ್ತಾರೆ ಅವಾಗ. ಯಾವುದು ಸಂಪಗಾಮಿ ಪೊಲೀಸ್ ಸ್ಟೇಷನ್ನ, ಅದು ರಾಯಣ್ಣನ ತಂಡ ಇವರೆಲ್ಲವನ್ನು ಅವರಿಗೆ ಮದ್ದುಗುಂಡು ಇಟ್ಟು ಸುಟ್ಟು ಹಾಕಿಬಿಡ್ತಾರೆ. ಇದು ನೋಡಿ, ಅವರಿಗೆಲ್ಲ ಹೊಡೆದು ಬಡಿದು ಅಂದರೆ ಇವ್ರು ಹಂತ ಹಂತವಾಗಿ ಹಂತ ಹಂತವಾಗಿ ಶುದ್ಧ ಯುದ್ಧಕ್ಕೆ ಸಿದ್ಧರಾಗಿ ಎಲ್ಲವನ್ನು ಅವರು ರೆಡಿ ಮಾಡ್ಕೊಂಡಿರ್ತಾರೆ. ಬ್ರಿಟಿಷರ ಮೇಲೆ ಗುಂಡಿನ ದಾಳಿ, ಅವರು ಮರುಗುಂಡು ಮರುಗುಂಡು ಹಾರಿಸೋದು, ಈ ಥರ ಎಲ್ಲ ಸಿದ್ಧ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಅವರಿಗೆ ಈ ಬೀಡಿ, ಖಾನಾಪುರ ಎಲ್ಲೆಲ್ಲಿ ಅವ್ರವ್ರ ಜನ ಇರ್ತಾರೆ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲೆಲ್ಲಿ ಬ್ರಿಟಿಷರು ಇರ್ತಾರೆ ಅವ್ರಿಗೆಲ್ಲರಿಗೂ ಹಿಡಿದು ಹಾಕಿ ಅವ್ರನ್ನ ಹೊಡೆದು ಬಡಿದು ಇದು ಮಾಡ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ. ತುಂಬ ಅದನ್ನೆಲ್ಲವನ್ನೂ ಚಿತ್ರಿಸಿದ್ದಾರೆ ಬ್ರಿಟಿಷರದ ಇದು ಕೂಡ. ರೈತರು ಒಕ್ಕಲು ರಾಶಿ ಮಾಡ್ತಕ್ಕಂಥದ್ದು. ಇಲ್ಲಿ ಸಹಭೋಜನ, ಸಹಪಂಕ್ತಿ ಭೋಜನ, ಎಲ್ಲರೂ ಸೇರಿ ಊಟ ಮಾಡ್ತಕ್ಕಂಥದ್ದು. ಓಕೆ.
ಯುದ್ಧ ಅಮ್ಮ ಅಚ್ಚ.
ಮಾರುಕಟ್ಟೆ, ತರಕಾರಿ ಸಂತೆ, ಇವೆಲ್ಲ ಸಂತೆಯಲ್ಲಿಯೇ ಇವನ್ನ ಹೊಡೆದಾಕುವಂಥದ್ದು ಅವ್ರಿಗೆ ಅವಾಗಿಂದೆಲ್ಲ. ಈ ನೋಡಿ ಯಾರೋ ಅವನು ಇವನ್ನ ದರೋಡೆಕೋರನನ್ನು ಅಲ್ಲಿ ಹೊಡೆದಾಕಿರೋದು. ಅವಾಗ ಎಲ್ಲೆಲ್ಲಿ ಅವರಿಗೆ ವಿರೋಧಾಭಾಸ ಆಗುತ್ತೋ ಏನೋ ಅಂತ ನೋಡಿ ಈ ಆವಾಗ ಸಾಬಿಗಳನ್ನು ಇವರೆಲ್ಲರನ್ನೂ ಚಿತ್ರೀಕರಿಸಿದ್ದಾರೆ. ತುಂಬ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಂತೆಯಲ್ಲಿ ಪೇಟೆ ವ್ಯಾಪಾರ, ಅವ್ರಿಗೆ ಮಾಯವಳ ಬಲಿದಾನ ಮಾಡುವಂಥದ್ದು, ಬಲಿದಾನ ಆಗುತ್ತೆ. ಅವರು ಬ್ರಿಟಿಷರು ಇದನ್ನು ಮಾಡ್ತಾರೆ. ಒಂದು ಇಲ್ಲಿ ಮೋಸದಿಂದ ಹೇಗೆ ಅವ್ರನ್ನ ಇವ್ರನ್ನ ಮಾಡಬೇಕು ಅಂತ ಅವ್ರ ಕಡೆ ಅವ್ರ ರಾಯಣ್ಣನ ಸಂಬಂಧಿಕರುಗಳನ್ನ ಕರ್ಕೊಂಬಂದು ಅವ್ರಿಗೆ ಆಫರ್ಗಳನ್ನು ಕೊಟ್ಟು ಅವ್ರಿಗೆ ಆಸೆಗಳನ್ನ ಹಚ್ಚಿ ರಾಯಣ್ಣನ ಹೆಂಗೆ ಸೆರೆ ಹಿಡಿಬೇಕು ಎಲ್ಲಿ ಅಂತ. ಇದು ನೋಡಿ ಡೋರೆ ಹಳ್ಳ ಅಂತ ಇದು ಒಂದು ಹಳ್ಳ. ಇಲ್ಲಿ ಮೋಸದಿಂದ ಅವ್ರನ್ನ ಬಂಧಿಸುವಂಥ ವ್ಯವಸ್ಥೆ ಈ ಹಳ್ಳದಲ್ಲಿ. ಇಲ್ಲಿಂದ ರಾಯ ಇಲ್ಲಿವರೆಗೂ ರಾಯಣ್ಣ ಎಲ್ಲವನ್ನೂ ಸಿದ್ಧ ಮಾಡಿಕೊಂಡು ಇದು ಮಾಡಿರ್ತಾರೆ, ಎಲ್ಲ ರೆಡಿ ಮಾಡಿರ್ತಾರೆ. ಇಲ್ಲಿ ಅವನ್ನ ಬಂಧನ ಆಗುತ್ತೆ. ಆ ಡೋರಿ ಹಳ್ಳದಲ್ಲಿ ಅವನು ಈಜಬೇಕಾದ್ರೆ ಕತ್ತಿ ಹೊರಗಡೆ ಇಟ್ಟಿರ್ತಾರೆ. ಅದನ್ನು ಅವನು ಇಲ್ಲಿಂದ ಸೆರೆ ಮಾಡೋಕೆ ಆವಾಗ ಅವರ ಸಂಬಂಧಿಕರೇ ಅವರ ಸಂಬಂಧಿಕರೇ ಅವನಿಗೆ ಸಹ ಬ್ರಿಟಿಷರಿಗೆ ಸಹಾಯ ಮಾಡಿ ಅವನು ಸೆರೆ ಸಿಗುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ತೀರಾ ಅಲ್ಲಿಂದ ಕರ್ಕೊಂಡ್ಬಂದು ಅಲ್ಲಿ ಬಂಧನ.
ಕೋಟೆ ಇದು. ಆವಾಗ ಅವರಿಗೆ ನ್ಯಾಯಾಲಯ, ಸ್ಪೆಷಲ್ ಕೋರ್ಟ್, ವಿಶೇಷ ನ್ಯಾಯಾಲಯ ಧಾರವಾಡ ಅಂತ ಅವಾಗಿನ ಅವಾಗಿನ ಕಾಲದ್ದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ ರಾಕ್ ಗಾರ್ಡನ್, ಬೈಲಹೊಂಗಲ ತಾಲೂಕು, ಬೆಳಗಾವಿ ಜಿಲ್ಲೆಯಲ್ಲಿರೋದು. ಮುಂದೊಂದು ದಿನ ಇದು ಕರ್ನಾಟಕದ ಅತ್ಯಂತ ಪ್ರೇಕ್ಷಣೀಯ ಸ್ಥಳವಾಗುವುದರಲ್ಲಿ ಸಂಶಯ ಇಲ್ಲ. ಈಗ ಮಕ್ಕಳಿಗೆ ಶಾಲಾ ಪ್ರವಾಸ, ಕೌಟುಂಬಿಕ ಪ್ರವಾಸ, ಇಲ್ಲ ತಾವು ಇತಿಹಾಸದ ಬಗ್ಗೆ ತಿಳ್ಕೊಳ್ಳುವಂಗೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ, ಅವನ ಯುದ್ಧ, ಗೇರಿಲ್ಲ ಯುದ್ಧ ಮಾಡಿರೋದು, ಬ್ರಿಟಿಷರಿಗೆ ಆವಾಗಲೇ ಸೆಡ್ಡು ಹೊಡೆದಿರೋದು, ಹೀಗೆಲ್ಲ ಹಲವಾರು ರೀತಿಯ ವೀರಗಾಥೆಗಳನ್ನು ಅಲ್ಲಿ ನಾವು ಕಣ್ಣಾರೆ ಕಾಣಬಹುದು. ತುಂಬ ಅತ್ಯುತ್ತಮವಾಗಿ ರಚಿಸಿದ್ದಾರೆ. ಎಲ್ಲರೂ ವಿಸಿಟ್ ಮಾಡುವಂಥ ಪ್ಲೇಸು. ಕಿತ್ತೂರಿಗೆ ಎಂಟರಿಂದ ಹತ್ತು ಕಿಲೋಮೀಟರ್ ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿಯಿಂದ ಕಿತ್ತೂರಿಗೂ ಹತ್ತಿರ ಇದೆ, ಬೈಲಹೊಂಗಲ್ಗೂ ಹತ್ತಿರ ಇದೆ. ಧಾರವಾಡ ಮತ್ತು ಬೆಳಗಾವಿಯಿಂದನೂ ಆಕ್ಸೆಸ್ ಇದೆ. ದಾರಿ ಕೂಡ ತುಂಬ ಚೆನ್ನಾಗಿದೆ. ಎಲ್ಲರೂ ಅದನ್ನು ನೋಡುವಂಥ ಸ್ಥಳವಾಗಿರೋದ್ರಿಂದ ನೋಡಿ, ತಾವು ನೋಡಿ ತಮ್ಮ ಮಕ್ಕಳಿಗೆ ತೋರಿಸಿ, ಶಾಲಾ ಶಿಕ್ಷಕರಿಗೆ ಅಥವಾ ಶಾಲಾ ಸಂಸ್ಥೆಗಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಅದನ್ನು ತೋರಿಸೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ಒಳ್ಳೆಯದಾಗಲಿ. gadinudi kannada channel ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಿಮ್ಮ gadinudi ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.